ಬಿಗುವು, ಕಸುವು, ಗಟ್ಟಿತನ ಕಡಿಮೆ ಆಯ್ತಾ ಅಥವಾ ರಾಜೀನಾಮೆ ಕೊಡೋದು ನಡಿ ನಡೆಯುತ್ತೆ ಅನ್ನೋ ಥರದಲ್ಲಿ ವಾತಾವರಣ ನಿರ್ಮಾಣ ಆಗಿದೆಯಾ?
ಇದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದರೆ ಬೇವನಕಾಯಿಗೆ ಹಾಗಲಕಾಯಿ ಸಾಕ್ಷಿ ಅನ್ನೋ ಥರ ಆಗ್ಬಿಟ್ಟಿದೆ ನೋಡಿ. ಅಲ್ಲಿ Dasara ಉತ್ಸವದ ವಿಚಾರಗಳು ನೋಡಿ ಚರ್ಚೆ ಆಗಬೇಕಾಗಿತ್ತು, ಚಾಮುಂಡಿ ಮಹಿಮೆಯನ್ನು ಹೇಳಬೇಕಾಗಿತ್ತು, ಮಹಾರಾಜರು ಮಾಡಿರ್ತಕ್ಕಂಥ ಘನಕಾರ್ಯಗಳನ್ನು ನೀವು ಚರ್ಚೆ ಮಾಡಬೇಕಾಗಿತ್ತು. ಈ ಪ್ರಾಂತ್ಯ ಯಾವ ರೀತಿ ಮೊದಲಿಂದ ಬೆಳೆಯಿತು ಹೇಗೆ ಅನ್ನೋದು, Dasara ಅಂತಂದರೆ ಏನು, ಇದು ಜನರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು. ನಾನು ಮೂಡದಲ್ಲಿ ಬರೀ ಹದಿನಾಲ್ಕು ತೊಗೊಂಡೆ, ಅವನು ಜಾಸ್ತಿ ತೊಗೊಂಡಿದ್ದಾನೆ, ಅದನ್ನು ವಾಪಸ್ ಕೊಟ್ಬಿಟ್ರೆ ನಾನೆಲ್ಲ ಮುಗ್ದು, ಇದ ಚರ್ಚೆ ಆಗಬೇಕಾಗಿರೋದು. ರಾಜಕೀಯ ತೆವಲುಗಳು ತೀರಿಸ್ಕೊಳ್ಳೋಕೆ ಬೇಕಾದಷ್ಟು ಜಾಗಗಳಿವೆ, ಅದನ್ನು ಮಾಡಬೇಕಾಗಿತ್ತು. ಇದು ಅಲ್ಲಿ ಮಾಡಿ ನಡೆದಿರ್ತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ ಇದು. ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಇಂಥ ಸಣ್ಣತನಕ್ಕೆ ಇಳಿದಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಜಿ ಟಿ ದೇವೇಗೌಡರು ಸಹ ಸುಮಾರು ಹತ್ತಕ್ಕೂ ಹೆಚ್ಚು ನಿವೇಶನಗಳನ್ನ ಅವ್ರಿಗೆ ಆಪ್ತರಿಗೆಲ್ಲ ಕೊಡಿಸಿದ್ದಾರೆ ಅಂತ ಅವ್ರ ಮೇಲೇನೂ ಆರೋಪ ಕೇಳಿಬರ್ತದೆ.
ಈಗ ಆರೋಪ ಸುಮಾರು ಜನರ ಮೇಲಿದೆ, ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಲಿ, ತಪ್ಪೇನಿಲ್ಲ. ಸತ್ಯ ಹೊರಗೆ ಬರಬೇಕು. ಯಾವ ಪಕ್ಷ ನಮ್ಮ ಪಕ್ಷದವರಾಗಿ ಮಾಡಿದ್ರು ಬರಬೇಕು, ಅದನ್ನೂ ಬರಬೇಕು.
ಸರ್, ಆಂಧ್ರ ಪ್ರದೇಶ ಆಗಲಿ ತಮಿಳ್ನಾಡು ಆಗಲಿ ಜಾತಿ ಗಣತಿ ಜಾ ವರದಿ ಬಂದ ಕೂಡಲೇ ಯಥಾವತ್ತಾಗಿ ಜಾರಿಗೆ ಮಾಡಿದ್ದಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಯಥಾವತ್ತಾಗಿ ಜಾರಿಗೆ ಆಗ್ತಾ ಇಲ್ಲ. ಇದರಿಂದ ಸಿದ್ದರಾಮಯ್ಯ ಅವರು ಹಿಂದೆ ಸರಿತಾ ಇದ್ದಾರ ಅಂತ ಸರ್.
ಎದುರಿದಾರ ಅಂತ ಅವರ ದ್ವಂದ್ವ ನೀತಿ ಸರ್.
ನೋಡಿ, ನನ್ನ ಜಾತಿನ ನಾನು ಮುಂದಿಟ್ಕೊಳ್ಳೋಕ್ಕೆ ಇನ್ನೊಬ್ಬ ಜಾತಿಯನ್ನು ತಳಗಾಕಕ್ಕೆ ಕೆಲಸ ಮಾಡಬಾರ್ದು. ಸತ್ಯಗಳು ಹೊರಗೆ ಬರ್ಬೇಕಂತಂದರೆ ಅದು ಸೆನ್ಸಸ್ ಈಗೇನು ಶುರುವಾಗ್ತಾ ಇದೆ, ಬಂದೇ ಬಿಡ್ತದೆ. ಆದರೆ ನಾವು ಜಾತಿ ಗಣತಿನೇ ಮಾಡಬಾರ್ದು ಅಂತ ಹೇಳೋದು ತಪ್ಪು. ಮಾಡಲಿ, ಯಾರ್ಯಾರು ಎಷ್ಟಿದ್ದೀರ ಅನ್ನೋವಂಥದ್ದು ತಿಳ್ಕೊಳ್ಳೋದಿದ್ರೆ ತಪ್ಪೇನಿದೆ ಅದರಲ್ಲಿ. ಆದರೆ ಟಾರ್ಗೆಟ್ ಮಾಡ್ಕೊಂಡು ಯಾರನ್ನೂ ಏನು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ.
ಡಿ ಕೆ ಸುರೇಶ್ ಅವರು ಸರ್, ನೀವು ಜಾತಿ ಗಣತಿ ಜಾರಿಗೆ ತರೋದಾದ್ರೆ ಎಚ್ಚರಿಕೆಯಿಂದ ಜಾರಿಗೆ ತರಿ ಅಂತ ಸಜೆಷನ್ ಮಾಡ್ತಾರೆ ಸಿದ್ದರಾಮಯ್ಯ ಅವರು.
ಬೇರೆಯವರು ಮಾತಾಡೋದು ಇರಲಿ, ಅವರ ಪಕ್ಷದಲ್ಲೇ ಒಮ್ಮತ ಇಲ್ಲ, ಅದನ್ನು ಅವ್ರು ಸರಿ ಮಾಡ್ಕೊಂಡ್ಲಿ, ಬೇರೆಯವರ ಸಹಕಾರ ಕೇಳಲಿ.
ಸರ್, ಈ ಆರ್ ಡಿ ಪಿ ಆರ್ ರಾಜ್ಯಾದ್ಯಂತ ಆರ್ ಡಿ ಪಿ ಆರ್ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಹೇಳಿ.
ನೌಕರರು, ಪಿ ಡಿ ಒಗಳು ಈ.
ಅದೇ ಪ್ರಿಯಾಂಕಾ ಗ ಇದು ಖರ್ಗೆ ಅವರು ಡಿಪಾರ್ಟ್ಮೆಂಟ್ ಅದು, ಅವರು ಈಗಾಗಲೇ ಬಾಗಿಲುಗಳು ಮುಚ್ಕೊಂಡು ಕೆಲಸ ಮಾಡದಿರ ಬಂದು ಬೀದಿಯಲ್ಲಿ ಕುಳಿತಿದ್ದಾರೆ. ಇವರು ಮೋಜು ಮಸ್ತಿಗೆ ಡೆಲ್ಲಿಗೆ ಓಡಾಡ್ತಿದ್ದಾರೆ. ಯಾವ ಕಾಲದಲ್ಲೂ ಪಿ ಡಿ ಒಗಳು ಇವರೆಲ್ಲನೂ ಅವರ ಆಫೀಸರ್ ಆಫೀಸ್ಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದು ನಾವು ನೋಡಲಿಲ್ಲ. ಬೇಡಿಕೆಗಳನ್ನು ಇಟ್ಟು ಬೇ ಹೋರಾಟ ಮಾಡ್ತಕ್ಕಂಥದ್ದು ಬೇರೆ. ಇವತ್ತು ಅಂಥ ಪರಿಸ್ಥಿತಿಗೆ ಅವರು ಹೋಗಿದ್ದಾರೆ ಅಂತಂದರೆ ಮಂತ್ರಿ ಏನು ಮಾಡ್ತಿದ್ದಾರೆ?